ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ಲಾಸ್ಟ್ 3-4 ಮಂತ್ಸ್ ಇಂದ ನಮ್ಮ ಮಾರ್ಕೆಟ್ ಅಲ್ಲಿ FIIs ಅಥವಾ foreign institutional investors continuous net selling ಅನ್ನ ಮಾಡ್ತಿದ್ದಾರೆ. ಲಕ್ಷಾಂತರ ಕೋಟಿ ರೂಪಾಯಿಯ ಷೇರುಗಳನ್ನ ಇವರು ಸೆಲ್ ಮಾಡಿದ್ದಾರೆ. ಬಟ್ ಈ ರೀತಿಯ ಭರ್ಜರಿ ನೆಟ್ ಸೆಲ್ಲಿಂಗ್ ಕಂಡು ಬರುತ್ತಿರುವಂತಹ ಸಂದರ್ಭದಲ್ಲೂ ಕೂಡ ಇವರು ಹಲವಾರು ಸ್ಟಾಕ್ಗಳಲ್ಲಿ ಬೈಯಿಂಗ್ ಅನ್ನು ಕೂಡ ಮಾಡಿದ್ದಾರೆ. ಎಸ್ಪೆಷಲಿ ಸ್ಮಾಲ್ ಕಂಪನೀಸ್ ಅಲ್ಲಿ ಒಳ್ಳೆ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನಾನು ಈ ವಿಡಿಯೋದಲ್ಲಿ ಏನು ಕವರ್ ಮಾಡ್ತಾ ಇದ್ದೀನಿ, ಸುಮಾರು 15 ಶೇರ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಎಲ್ಲವೂ ಕೂಡ ಆಲ್ಮೋಸ್ಟ್ ಸ್ಮಾಲ್ ಕ್ಯಾಪ್ ಕಂಪನೀಸ್ ಇದ್ದಾವೆ. ಇಲ್ಲಿ ಇವರು ಭರ್ಜರಿ ಬೈಯಿಂಗ್ ಅನ್ನ ಮಾಡಿದ್ದಾರೆ, ಎಸ್ಪೆಷಲಿ ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ, ಅಂದ್ರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಲ್ಲಿ. ಆಲ್ಮೋಸ್ಟ್ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 3 ತಿಂಗಳು ಕೂಡ ನೆಟ್ ಸೆಲ್ಲರ್ಸ್ ಆಗಿದ್ರು. ಈವನ್ ಜನವರಿಯಲ್ಲೂ ಕೂಡ ಇವರು ನೆಟ್ ಸೆಲ್ಲರ್ಸ್ ಆಗಿದ್ದಾರೆ. ಸೊ ಭರ್ಜರಿ ಸೆಲ್ಲಿಂಗ್ ಅನ್ನ ಮಾಡ್ತಿರುವಂತಹ ಸಂದರ್ಭದಲ್ಲೂ ಕೂಡ ಇವರು ಹಲವು ಷೇರುಗಳನ್ನ ಬೈ ಮಾಡಿದ್ದಾರೆ. ಅವುಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಜೊತೆಗೆ ನೀವು ಮಾಡ್ಬೇಕಾಗಿರೋದೇನಂತಂದ್ರೆ, ಆಸ್ ಎ ಫಸ್ಟ್ ಸ್ಟೆಪ್ ಆಗಿ ತಗೊಳ್ಬೇಕು ಇದನ್ನ. FIIs by ಮಾಡಿದರೆ ಅಥವಾ DIIs by ಮಾಡಿದರೆ ಅಂದ ತಕ್ಷಣ ನೆಕ್ಸ್ಟ್ ನೀವು ಹೋಗಿ ಬೈ ಮಾಡಿದ್ರೆ ಅವ್ರು ಯಾವಾಗ ಬೇಕಾದ್ರೂ ಎಕ್ಸಿಟ್ ಆಗ್ಬೋದು. ಅದ್ ನಮಗೆ ಗೊತ್ತಾಗೋದು quarterly share holding data release ಆದಾಗ. ಅಷ್ಟರಲ್ಲಿ ತಿಂಗಳುಗಳೇ ಕಳೆದಿರ್ಬೋದು. ಹಾಗೆ ಜೊತೆಗೆ FIIs December ವರೆಗೂ ಈ ಷೇರುಗಳನ್ನ ಬೈ ಮಾಡಿದ್ದಾರೆ, ಜನವರಿಯಲ್ಲಿ ಒಂದಷ್ಟು ಷೇರುಗಳನ್ನ ಸೆಲ್ ಕೂಡ ಮಾಡಿರ್ಬೋದು. ಅಂತಹ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಬ್ಲೈಂಡ್ಲಿ ಯಾರನ್ನು ಫಾಲೋ ಮಾಡಬಾರ್ದು ಮಾರ್ಕೆಟ್ ಅಲ್ಲಿ. ಓಕೆ, FIIs by ಮಾಡಿದ್ರ ಆ ಕಂಪನಿಯನ್ನ ಸ್ಟಡಿ ಮಾಡಬೇಕು. ಯಾಕೆ ಬೈ ಮಾಡಿರ್ಬೋದು ಪ್ರಶ್ನೆಯನ್ನ ಕೇಳ್ಕೊಳ್ಬೇಕು. ಆ ಪ್ರಶ್ನೆಗೆ ಉತ್ತರ ಯಾವಾಗ ಸಿಗುತ್ತೆ? ಆ ಕಂಪನಿಯ ಬಗ್ಗೆ ಸ್ಟಡಿ ಮಾಡಿದಾಗ. ಕಂಪನಿಯನ್ನ ಸ್ಟಡಿ ಮಾಡಿ ಅಲ್ಲೇನಾದ್ರೂ ಪಾಸಿಟಿವ್ಸ್ ಇದೆ ಅನ್ಸುತ್ತಾ, ಈ ಕಂಪನಿಯ ಬಿಸ್ನೆಸ್ ನೆಕ್ಸ್ಟ್ 5-10 ಇಯರ್ಸ್ ಅಲ್ಲಿ ಇನ್ನೂ ಒಳ್ಳೆ ಪ್ರಮಾಣದಲ್ಲಿ ಗ್ರೋ ಆಗುತ್ತೆ ಅನ್ಸುತ್ತಾ? ಇನ್ ಕೇಸ್ ಈ ಪ್ರಶ್ನೆಗೆ ನಿಮ್ಮ ಉತ್ತರ ಹೌದು ಆದ್ರೆ ಖಂಡಿತ ಅಂತ ಷೇರುಗಳನ್ನ ಬೈ ಮಾಡಬಹುದು. ಇನ್ ಕೇಸ್ ಈ ಪ್ರಶ್ನೆಗಳಿಗೆ ನಿಮ್ಮ ಉತ್ತರ ನೋ ಆದ್ರೆ ಜಸ್ಟ್ ಇಗ್ನೋರ್ ಮಾಡಬಹುದು ಆ ಷೇರುಗಳನ್ನ. ಸೊ ನೀವು ಕಂಪನಿಗಳನ್ನ ಸ್ಟಡಿ ಮಾಡಿ. ನಾನು 15 ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ತುಂಬಾ ಡೀಟೇಲ್ ಆಗಂತೂ ಹೋಗಕ್ಕಾಗೋದಿಲ್ಲ. ಹಾಗಾಗಿ ಷೇರುಗಳನ್ನ ಕವರ್ ಮಾಡ್ತೀನಿ, ಹಾಗೆ ಎಷ್ಟು ಪ್ರಮಾಣದಲ್ಲಿ ಸ್ಟೇಕ್ ಹೈಕ್ ಮಾಡಿದ್ದಾರೆ ಅನ್ನೋದನ್ನ ಕವರ್ ಮಾಡ್ತೀನಿ. ನೀವು ಫರ್ದರ್ ಆ ಕಂಪನಿಗಳ ಬಗ್ಗೆ ಏನ್ ಬಿಸ್ನೆಸ್ ಮಾಡುತ್ತೆ, ಬಿಸ್ನೆಸ್ ಹೇಗೆ ನಡೀತಿದೆ, ಇಂಪ್ರೂವ್ಮೆಂಟ್ಸ್ ಇದೆಯಾ, ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿ ಯಾರಿದ್ದಾರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ, ಬ್ಯಾಲೆನ್ಸ್ ಶೀಟ್ ಹೇಗಿದೆ, ಇವೆಲ್ಲವನ್ನು ಕೂಡ ಚೆಕ್ ಮಾಡಿದ ನಂತರ ನಿಮಗೆ ಎಲ್ಲಾದ್ರೂ ಪಾಸಿಟಿವ್ಸ್ ಇದೆ ಅನ್ಸಿದ್ರೆ ನಂತರ ಡಿಸಿಷನ್ ತಗೊಳ್ಳಿ. ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ನಾನು ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅನ್ನು ನೋಡಿದರೆ ಅದು ಕ್ಯಾಪ್ಲಿನ್ ಪಾಯಿಂಟ್ ಲ್ಯಾಬೊರೇಟರೀಸ್. ಇವತ್ತು ಮೋರ್ ದನ್ 5% ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. 15,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಕಂಪನಿಯಲ್ಲಿ ಯಾವ ರೀತಿ ಇವರು ಸ್ಟೇಕ್ ಹೈಕ್ ಮಾಡಿದ್ದಾರೆ ಅದನ್ನು ನಾವು ನೋಡಿದರೆ, ಕಂಪನಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ ನೋಡಬಹುದು, FIIs 4.86% ಗೆ ಬಂದಿದ್ದಾರೆ ಡಿಸೆಂಬರ್ ಅಲ್ಲಿ. ಸೆಪ್ಟೆಂಬರ್ ಅಲ್ಲಿ 3.71 ಇದ್ರು, 4.86 ಆಗಿದೆ. ಇವನ್ ಜೂನ್ ಗೆ ಬಂದ್ರೆ ಅಲ್ಲಿ ಇನ್ನೂ ಕೂಡ ಕಡಿಮೆ ಇದ್ರು. ಲಾಸ್ಟ್ 4-5 ಕ್ವಾರ್ಟರ್ ಅಲ್ಲಿ ಕಂಟಿನ್ಯೂಸ್ ಸ್ಟೇಕ್ ಹೈಕ್ ಮಾಡ್ತಾ ಇದ್ದಾರೆ FIIs. Even DIIs ಕೂಡ ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಮಾಡಿದ್ದಾರೆ ನೋಡಬಹುದು ಸ್ಟೇಕ್ ಅನ್ನ. ಇನ್ನು ಪ್ರಮೋಟರ್ ಹೋಲ್ಡಿಂಗ್ ಕಾನ್ಸ್ಟೆಂಟ್ ಇದೆ, ಪಬ್ಲಿಕ್ ಹೋಲ್ಡಿಂಗ್ ಕಡಿಮೆ ಆಗಿದೆ. ಯಾಕೆಂದ್ರೆ ಇವರಿಬ್ರು ತಗೊಂಡಿದ್ದಾರೆ ಅಂತಂದ್ರೆ ಯೂಶುವಲಿ ಪಬ್ಲಿಕ್ ಸೆಲ್ ಮಾಡಿರ್ತಾರೆ, ಅದೇ ಆಗಿದೆ. ಕ್ಯಾಪ್ಲಿನ್ ಪಾಯಿಂಟ್ ಲ್ಯಾಬೊರೇಟರೀಸ್ ಅನ್ನ ನೀವು ಸ್ಟಡಿ ಮಾಡಬಹುದು. ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ ಒನ್ ಇಯರ್ ಅಲ್ಲಿ 40% ಪಾಸಿಟಿವ್ ಇದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಸ್ಟಾಕ್ ಕರೆಕ್ಷನ್ ಆಗಿದೆ ಮೋರ್ ದನ್ 20% ಈಗಾಗಲೇ. ನಂತರ 5 ಇಯರ್ಸ್ ಅಲ್ಲಿ 610% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. 2014ರಿಂದ ಚಾರ್ಟ್ ಅವೈಲೇಬಲ್ ಇದೆ. ಎಸ್ಪೆಷಲಿ ಇತ್ತೀಚೆಗೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕ್ಯಾಪ್ಲಿನ್ ಪಾಯಿಂಟ್ ಲ್ಯಾಬೊರೇಟರೀಸ್ ಅನ್ನ. ನಾನು ಬಿಗಿನಿಂಗ್ ಅಲ್ಲಿ ಹೇಳಿದಾಗೆ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ. FIIs DIIs buy ಮಾಡಿದ್ದಾರೆ ಅಂದ ತಕ್ಷಣ ಕಂಪನಿಯನ್ನ ಸ್ಟಡಿ ಮಾಡಿ, ನಿಮ್ಗೆ ಏನಾದ್ರೂ ಅಲ್ಲಿ ಪಾಸಿಟಿವ್ಸ್ ಕಾಣ್ತಾ ನಂತರ ಡೆಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ನಂತರ ಎರಡನೇ ಕಂಪನಿ ಪಾರಾದೀಪ್ ಫಾಸ್ಫೇಟ್ಸ್. ಇತ್ತೀಚೆಗೆ ತಾನೇ ಬಂದಿರುವಂತಹ ಕಂಪನಿ, ತುಂಬಾ ದಿನದ ಹಿಸ್ಟ್ರಿ ಏನಿಲ್ಲ ಈ ಕಂಪನಿಗೆ. 9300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಕಂಪನಿಯ ಶೇರ್ ಹೋಲ್ಡಿಂಗ್ ಗೆ ಬಂದ್ರೆ ನೋಡಬಹುದು, ಪ್ರೊಮೋಟರ್ ಹೋಲ್ಡಿಂಗ್ 56% ಇದೆ. ಹಾಗೆ FIIs ನೋಡಬಹುದು, 2% ಇದ್ದವರು 5.4%ಗೆ ಸ್ಟೇಕ್ ಹೈಕ್ ಮಾಡಿದ್ದಾರೆ ಡಿಸೆಂಬರ್ ಕ್ವಾರ್ಟರ್ಲಿ. ಹಾಗೆ DIIs 27% ಇದ್ದರು 25.5%ಗೆ ಬಂದಿದ್ದಾರೆ. ಅಂದ್ರೆ ಇವರು ರೆಡ್ಯೂಸ್ ಮಾಡಿದ್ದಾರೆ, ಸ್ಟೇಕ್ ಸೇಲ್ ಮಾಡಿದ್ದಾರೆ December, but FIIs stake hike ಮಾಡಿದ್ದಾರೆ, ಅದನ್ನಿಲ್ಲಿ ನೋಡಬಹುದು. ಪಾರಾದೀಪ್ ಫಾಸ್ಫೇಟ್ಸ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಅಂದ್ರೆ ಪರ್ಫಾರ್ಮೆನ್ಸ್ ಹೇಗೆ ಬಂದಿದೆ ಇತ್ತೀಚಿನ ದಿನಗಳಲ್ಲಿ ಅಂತ ನೋಡಿದ್ರೆ 1 ಇಯರ್ ಅಲ್ಲಿ 43% ಇದೆ ಅಂತ ದೊಡ್ಡ ಕರೆಕ್ಷನ್ ಬಂದಿಲ್ಲ ನೋಡಬಹುದು ಈ ಸ್ಟಾಕ್ ಅಲ್ಲಿ. ಹಾಗೆ 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. 2022 ಮೇನಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ ನೋಡಬಹುದು. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಪಾರಾದೀಪ್ ಫಾಸ್ಫೇಟ್ಸ್ ಅನ್ನ. ಕಂಪನಿ ಫರ್ಟಿಲೈಸರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇನ್ನು ಮೂರನೇ ಕಂಪನಿಗೆ ಬರೋದಾದ್ರೆ ಗರ್ವಾರೆ ಹೈಟೆಕ್ ಫಿಲ್ಮ್ಸ್ 7% ರ್ಯಾಲಿ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 8500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 60.73% ಇದೆ. ಹಾಗೆ FIIs ನೋಡಬಹುದು, 1.5% ಇಂದ 2.69% ಅಪ್ ಆಗಿದ್ದಾರೆ. ಜೂನ್ ಅಲ್ಲೂ ಕೂಡ ನೋಡಬಹುದು 0.52% ಇತ್ತು, ಮಾರ್ಚ್ ಅಲ್ಲಿ 0.31%, ಅದಕ್ಕೆ ಮುಂಚೆ 0.12%. ಕನ್ಸಿಸ್ಟೆಂಟ್ ಆಗಿ ಹೈಕ್ ಮಾಡ್ತಾ ಹೋಗಿದ್ದಾರೆ ಇಲ್ಲಿವರೆಗೂ ಕೂಡ ಲಾಸ್ಟ್ 4-5 ಕ್ವಾರ್ಟರ್ಸ್ ಅಲ್ಲಿ FIIs. ಹಾಗೆ DIIs ಸ್ವಲ್ಪ ಮಟ್ಟಿಗೆ ಸ್ಟೇಕ್ ಸೇಲ್ ಮಾಡಿದ್ದಾರೆ ಲಾಸ್ಟ್ 2 ಕ್ವಾರ್ಟರ್ಸ್ ಅಲ್ಲಿ ನೋಡಬಹುದು. ಗರ್ವಾರೆ ಹೈಟೆಕ್ ಫಿಲ್ಮ್ಸ್ ಅನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. 1 ಇಯರ್ ಪರ್ಫಾರ್ಮೆನ್ಸ್ 115% ಇದೆ. ಹಾಗೆ 5 ಇಯರ್ಸ್ ಅಲ್ಲಿ ನೋಡಬಹುದು 329%. 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಫೆಬ್ರವರಿ 2022ರಿಂದ ಚಾರ್ಟ್ ಅವೈಲೇಬಲ್ ಇದೆ. ಅಂದ್ರೆ 23, 24, 25, 3 ಇಯರ್ಸ್, 3 ಇಯರ್ಸ್ ಅಲ್ಲಿ 329% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ಹೈಯಿಂದ ನಿಯರ್ಲಿ 30% ಕರೆಕ್ಷನ್ ಕೂಡ ಆಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಗರ್ವಾರೆ ಹೈಟೆಕ್ ಫಿಲ್ಮ್ಸ್ ಅನ್ನು. ನಂತರ PC jewellers, ಖಂಡಿತ ಈ ಕಂಪನಿ ಅಂತೂ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಯಾಕೆಂದ್ರೆ ಅರೌಂಡ್ 14 ರೂಪಾಯಿ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಅಂತ ಇವತ್ತು 5% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಲ್ಲಿನ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಬಹುದು, 5.55% ಹೋಗಿದ್ದಾರೆ FIIs. DIIs ಸ್ವಲ್ಪ ಮಟ್ಟಿಗೆ ಸ್ಟೇಕ್ ಸೆಲ್ ಮಾಡಿದ್ದಾರೆ, 3.31 ಇಂದ 5.55 ಹೋಗಿದ್ದಾರೆ. ಮುಂಚೆನೂ ಕೂಡ ನೋಡಬಹುದು 2.57 ಇತ್ತು. ಲಾಸ್ಟ್ 4 ಕ್ವಾರ್ಟರ್ಸ್ ಅಲ್ಲಿ ಕಂಟಿನ್ಯೂಸ್ ಆಗಿ ಸ್ಟೇಕ್ ಅನ್ನ ಹೈಕ್ ಮಾಡಿದ್ದಾರೆ FIIs. DIIs stake reduce ಮಾಡಿದ್ದಾರೆ ಎಸ್ಪೆಷಲಿ ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ. ಹಾಗೆ ಪ್ರೊಮೋಟರ್ ಹೋಲ್ಡಿಂಗ್ 54% ಇದ್ದರು 43% ಬಂದಿದ್ದಾರೆ. ಅವರು ಕೂಡ ಸ್ಟೇಕ್ ಅನ್ನ ಸೇಲ್ ಮಾಡಿದ್ದಾರೆ, ಅದನ್ನ ಪಬ್ಲಿಕ್ ತಗೊಂಡಿದ್ದಾರೆ ನೋಡಬಹುದು. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಯೂಶುವಲಿ ಪಬ್ಲಿಕ್ ಕಡಿಮೆ ಪ್ರೈಸ್ ಸ್ಟಾಕ್ ಅನ್ನ ಜಾಸ್ತಿನೇ ತಗೊಳ್ತಾರೆ. ಹಾಗಾಗಿ ನೋಡಬಹುದು ಸ್ಟೇಕ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. 2,59,000 ಜನ ಇದ್ದವರು 4,12,000 ಜನ ಆಗಿದೆ number of share holders. Around 10% ಇವರು ಸೇಲ್ ಮಾಡ್ತಿದ್ದಂಗೆ ಈ ರೀತಿ ಬದಲಾವಣೆಗಳು ಆಗಿದೆ. ಈ ಕಂಪನಿಯ ಪರ್ಫಾರ್ಮೆನ್ಸ್ ನೋಡಿದ್ರೆ 8,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 141% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತ. ಹೈಲಿ ರಿಸ್ಕಿ ಪ್ಯಾಟರ್ನ್ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಪಂಪ್ ಅಂಡ್ ಡಂಪ್ ಕೂಡ ನಡೀತಾ ಇರುತ್ತೆ ಆಗಾಗ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಇದೆ. ಹಾಗಾಗಿನೇ ಇನ್ವೆಸ್ಟ್ ಮಾಡೋ ಮುಂಚೆ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಸಮಸ್ಯೆಗಳಲ್ಲೂ ಕೂಡ ಸಿಲುಕೊಂಡಿರ್ತವೆ ಕಂಪನೀಸ್. ಕೆಲವೊಂದ್ಸಲ ಆಪರೇಟರ್ಸ್ ಕೂಡ ಈ ರೀತಿ ಪಂಪ್ ಅಂಡ್ ಡಂಪ್ ಮಾಡ್ತಾರೆ. ಹಾಗಾಗಿ ಕೇರ್ಫುಲ್ ಆಗಿ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು ಕಂಪನಿಯನ್ನ. ನಂತರ ಟಿಪ್ಸ್ ಮ್ಯೂಸಿಕ್ ಲಿಮಿಟೆಡ್. ಈ ಕಂಪನಿ ಕೂಡ ಇತ್ತೀಚೆಗೆ ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ ಅಂತ ಹೇಳ್ಬೋದು. ಇವತ್ತು 3% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಶೇರ್ ಹೋಲ್ಡಿಂಗ್ ಅನ್ನು ನೋಡಿದ್ರೆ ನೋಡಬಹುದು, 4.84 ಇಂದ 7.42 ಹೋಗಿದ್ದಾರೆ. ಕಂಟಿನ್ಯೂಸ್ ಆಗಿ ಲಾಸ್ಟ್ 4 ಕ್ವಾರ್ಟರ್ಸ್ ಸ್ಟೇಕ್ ಅನ್ನ ಹೈಕ್ ಮಾಡಿದ್ದಾರೆ. DIIs ರೆಡ್ಯೂಸ್ ಮಾಡಿದ್ದಾರೆ ಸ್ಟೇಕ್ ಅನ್ನ. ಹಾಗೆ ಪಬ್ಲಿಕ್ ಕೂಡ ರೆಡ್ಯೂಸ್ ಮಾಡಿದ್ದಾರೆ. ಪ್ರೊಮೋಟರ್ ಹೋಲ್ಡಿಂಗ್ 64% ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಟಿಪ್ಸ್ ಮ್ಯೂಸಿಕ್ ಅನ್ನು ಕೂಡ 8,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌನ್ ಇದೆ 8%. ಹಾಗೆ 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್, ಆಕ್ಚುಲಿ ಇಲ್ಲಿ ಚಾರ್ಟ್ ಪ್ರಾಪರ್ ಆಗಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ, ಅಡ್ಜಸ್ಟ್ ಆಗ್ಬಿಟ್ಟಿದೆ. ಒಂದ್ಸಲ BSE ನಲ್ಲಿ ಇದೆಯಾ ಅಂತ ನೋಡೋಣ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ BSE ನಲ್ಲಿ ಇದೆ ನೋಡಬಹುದು. ಒನ್ ಇಯರ್ ಅಲ್ಲಿ 46% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 5492%. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಳ್ಳೆ ಕರೆಕ್ಷನ್ ಕೂಡ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಮೋರ್ ದೆನ್ 30% ಕರೆಕ್ಷನ್ ಆಗಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ವೆಸುವಿಯಸ್ ಇಂಡಿಯಾ ಲಿಮಿಟೆಡ್. ಇವತ್ತು ಮೋರ್ ದೆನ್ 7% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. 8,300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಲ್ಲಿನ ಶೇರ್ ಹೋಲ್ಡಿಂಗ್ ನೋಡಿದ್ರೆ 2.34% ಇಂದ ನೋಡಬಹುದು 4%ಗೆ ಹೈಕ್ ಮಾಡಿದ್ದಾರೆ ಸ್ಟೇಕ್ ಅನ್ನ. ಪ್ರೊಮೋಟರ್ ಹೋಲ್ಡಿಂಗ್ ಕಾನ್ಸ್ಟೆಂಟ್ ಇದೆ. DIIs ಸ್ವಲ್ಪ ರೆಡ್ಯೂಸ್ ಮಾಡಿದ್ದಾರೆ. ಪಬ್ಲಿಕ್ ಕೂಡ ಸ್ವಲ್ಪ ಮಟ್ಟಿಗೆ ರೆಡ್ಯೂಸ್ ಮಾಡಿದ್ದಾರೆ. ಅದನ್ನ FIIs ತಗೊಂಡಿದ್ದಾರೆ. ವೆಸುವಿಯಸ್ ಇಂಡಿಯಾನು ಕೂಡ ಸ್ಟಡಿ ಮಾಡಬಹುದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 18% ಪಾಸಿಟಿವ್ ಇದೆ. ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಮೋರ್ ದೆನ್ 30% ಇದೆ. 5 ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ವೆಸುವಿಯಸ್ ಇಂಡಿಯಾ ಅನ್ನು ಕೂಡ. ನಂತರ ಶೈಲಿ ಎಂಜಿನಿಯರಿಂಗ್ ಪ್ಲಾಸ್ಟಿಕ್ಸ್ ಲಿಮಿಟೆಡ್. ಇವತ್ತು 5% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 6,400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಲ್ಲಿನ ಶೇರ್ ಹೋಲ್ಡಿಂಗ್ ಅನ್ನು ನೋಡಿದ್ರೆ ನೋಡಬಹುದು ಲಾಸ್ಟ್ 3 ಕ್ವಾರ್ಟರ್ಸ್ ಅಲ್ಲಿ ಯಾವ ರೀತಿ ಹೈಕ್ ಮಾಡಿದ್ದಾರೆ ಅಂತ. 3% ಇಂದ 5.42%ಗೆ ಬಂದಿದ್ದಾರೆ. DIIs as usual reduce ಮಾಡಿದ್ದಾರೆ. ಪಬ್ಲಿಕ್ ಕೂಡ ರೆಡ್ಯೂಸ್ ಮಾಡಿದ್ದಾರೆ ನೋಡಬಹುದು. ಶೈಲಿ ಎಂಜಿನಿಯರಿಂಗ್ ಅನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 300% ಅಪ್ ಆಗಿದೆ. 5 ಇಯರ್ಸ್ ಅಲ್ಲಿ 221% ಇದೆ. ಆಕ್ಚುಲಿ ಇದು ಕೂಡ ಏಪ್ರಿಲ್ 2022 ಇಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ Greaves Cotton, electric vehicle segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಾನು ರೀಸೆಂಟ್ ಆಗಿ ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿದ್ದೆ. ಇವತ್ತು 5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. 6,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದು ನೋಡಬಹುದು, 1% ಇಂದ 2.41%ಗೆ ಹೈಕ್ ಮಾಡಿದ್ದಾರೆ. DIIs as usual reduce ಮಾಡಿದ್ದಾರೆ. ಪಬ್ಲಿಕ್ ಕೂಡ ರೆಡ್ಯೂಸ್ ಮಾಡಿದ್ದಾರೆ. ಪ್ರೊಮೋಟರ್ ಹೋಲ್ಡಿಂಗ್ ಕಾನ್ಸ್ಟೆಂಟ್ ಇದೆ ಅರೌಂಡ್ 56% ಅಲ್ಲಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಗ್ರೀವ್ಸ್ ಕಾಟನ್ ಅನ್ನು ಕೂಡ.
ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 60% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 101% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಅಂತ ಗ್ರೇಟ್ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ ಇಲ್ಲಿವರೆಗೂ. ಬಟ್ ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ತುಂಬಾನೇ ಮುನ್ನೆಲೆಯಲ್ಲಿ ನಿಲ್ತಾ ಇದೆ ಸ್ಟಾಕ್. ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ನಂತರ ಬೋರೋಸಿಲ್ ರಿನ್ಯೂವಬಲ್ಸ್ ನಿಯರ್ಲಿ 5% ಅಥವಾ 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಸರ್ಕ್ಯೂಟ್ ಇಲ್ಲ, 5% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. 6500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಕೂಡ ನೋಡಬಹುದು, 4.18 ಇಂದ 5.35% ಗೆ ಹೈಕ್ ಮಾಡಿದ್ದಾರೆ. DIIs ಕೂಡ ಹೈಕ್ ಮಾಡಿದ್ದಾರೆ, 0.23 ಇಂದ 1% ಹೈಕ್ ಮಾಡಿದ್ದಾರೆ. ಪಬ್ಲಿಕ್ ಸೇಲ್ ಮಾಡಿದೆ. ಪ್ರೊಮೋಟರ್ ಹೋಲ್ಡಿಂಗ್ 61.58 ಇದೆ. ಇಲ್ಲೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಸ್ಟೇಕ್ ಹೈಕ್ ಅನ್ನ ಮಾಡಿದ್ದಾರೆ FIIs. ಇನ್ನು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರೌಂಡ್ 20% ಡೌನ್ ಇದೆ ಸ್ಟಾಕ್. 5 ಇಯರ್ಸ್ ಅಲ್ಲಿ 200% ಅಪ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಹೈಲಿ ರಿಸ್ಕಿ ಪ್ಯಾಟರ್ನ್ ನಮಗೆ ನೋಡ್ಲಿಕ್ಕೆ ಕಾಣುತ್ತೆ ಈ ಶೇರ್ ಅಲ್ಲಿ. ಬಟ್ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ತುಂಬಾ ಒಳ್ಳೆ ಸದ್ದು ಮಾಡ್ತಾ ಇದೆ ಕಂಪನಿ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು. ನಂತರ ಇನ್ಸೋಲೇಷನ್ ಎನರ್ಜಿ ಇವತ್ತು 10% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅರೌಂಡ್ 6000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಏನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಬಹುದು, 0.59 ಇಂದ 1.36% ಹೈಕ್ ಮಾಡಿದ್ದಾರೆ. ಮುಂಚೆ ಇರಲೇ ಇಲ್ಲ, ಈಗ ಸ್ಟೇಕ್ ಅನ್ನ ತಗೊಂಡಿದ್ದಾರೆ ಲಾಸ್ಟ್ ಟೂ ಕ್ವಾರ್ಟರ್ಸ್ ಅಲ್ಲಿ. ಹಾಗೆ DIIs ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಸ್ಟೇಕ್ ಅನ್ನ ಬೈ ಮಾಡಿದ್ದಾರೆ, 0.15%. ಮುಂಚೆ ಝೀರೋ ಇತ್ತು, ಇಲ್ಲಿ ಇದ್ರು, ಎಕ್ಸಿಟ್ ಆಗಿದ್ರು, ಈಗ ಮತ್ತೆ ರೀ ಎಂಟರ್ ಆಗಿದ್ದಾರೆ ಇನ್ಸೋಲೇಷನ್ ಎನರ್ಜಿನಲ್ಲಿ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಒನ್ ಇಯರ್ ಅಲ್ಲಿ 139% ಅಪ್ ಆಗಿದೆ. ಹಾಗೆ ತುಂಬಾ ಒಳ್ಳೆ ಕರೆಕ್ಷನ್ ಕೂಡ ಬಂದಿದೆ ನೋಡಬಹುದು. ಅರೌಂಡ್ 40 to 41% down ಆಗಿದೆ ಹೈಯಿಂದ. 5 ಇಯರ್ಸ್ ಅಲ್ಲಿ 2700% ಇದೆ. ಇದು ಕೂಡ 5 ಇಯರ್ಸ್ ಕಂಪ್ಲೀಟ್ ಆಗಿಲ್ಲ. ಇಲ್ಲಿ ಚಾರ್ಟ್ ಅವೈಲೇಬಲ್ ಇರೋದು ಅಕ್ಟೋಬರ್ 2022ರಿಂದ ಅವೈಲೇಬಲ್ ಇದೆ. ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ವೆಬ್ಸೋಲ್ ಎನರ್ಜಿ ಸಿಸ್ಟಮ್ಸ್ ಇವತ್ತು 5% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 5700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಲ್ಲಿ ನೋಡಬಹುದು, FIIs holding 0.48 ಇಂದ 2.46% ಅಪ್ ಆಗಿದೆ. DIIs ಕೂಡ ಸ್ವಲ್ಪ ಪ್ರಮಾಣದ ಸ್ಟೇಕ್ ಅನ್ನ ತಗೊಂಡಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಪಬ್ಲಿಕ್ ಹೋಲ್ಡಿಂಗ್ ಅರೌಂಡ್ 70% ಇದೆ. ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇರುವಂತ ಕಡೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. ಅದನ್ನು ಕೂಡ ನೀವು ಅರ್ಥ ಮಾಡ್ಕೊಂಡೆ ಮುಂದುವರಿಬೇಕಾಗುತ್ತೆ. ಬಟ್ ಇನ್ಸ್ಟಿಟ್ಯೂಷನ್ಸ್ ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ. Promoters around 28% nearly holding ಅನ್ನ ಇಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಸಹ ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 321% ಅಪ್ ಆಗಿದೆ. 5 ಇಯರ್ಸ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ 2023 ನಂತರ ನೋಡ್ಲಿಕ್ಕೆ ಸಿಕ್ಕಿದೆ ಈ ಸ್ಟಾಕ್ ಅಲ್ಲಿ. ನಂತರ ಹಿಂದೂಸ್ತಾನ್ ಫುಡ್ಸ್, ಈಗಾಗಲೇ ನಾನು ಸಾಕಷ್ಟು ಸಲ ಈ ಸ್ಟಾಕ್ ನ ಬಗ್ಗೆ ಕವರ್ ಮಾಡಿದ್ದೀನಿ. FMCG sector ಅಲ್ಲಿ ಕೆಲಸ ಮಾಡುವಂತದ್ದು. 5800 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. FIIs ನೋಡಬಹುದು, 3.39% ಇಂದ 5.45% ಅಪ್ ಮಾಡಿದ್ದಾರೆ. DIIs ಕೂಡ ಸ್ಟೇಕ್ ಹೈಕ್ ಮಾಡಿದ್ದಾರೆ ಸ್ವಲ್ಪ ಮಟ್ಟಿಗೆ. 13.79 ಇಂದ 14.06% ಹೈಕ್ ಮಾಡಿದ್ದಾರೆ. ಹಿಂದೂಸ್ತಾನ್ ಫುಡ್ಸ್ ಅನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು.
ತುಂಬಾ ಒಳ್ಳೆ ಕ್ಲೈಂಟ್ಸ್ ಅನ್ನ ಹೊಂದಿರುವಂತಹ ಕಂಪನಿ. ಬಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 8% ಡೌನ್ ಇದೆ. ಹೈಯಿಂದ ಚೆನ್ನಾಗಿ ಕರೆಕ್ಷನ್ ಆಗಿದೆ, ಹಾಗಾಗಿ ಈಗ ಡೌನ್ ಆಗಿದೆ 26% ಅಥವಾ 27%. ಹಾಗೆ 5 ಇಯರ್ಸ್ ಅಲ್ಲಿ ನೋಡಬಹುದು, ನಿಯರ್ಲಿ 300% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಹಿಂದೂಸ್ತಾನ್ ಫುಡ್ಸ್ ಅನ್ನು. ನಂತರ ಅವಲೋನ್ ಟೆಕ್ನಾಲಜೀಸ್, ಈ ಸ್ಟಾಕ್ ಬಗ್ಗೆ ಕೂಡ ನಾನು ಹಿಂದೆ ಹಲವು ಸಲ ಕವರ್ ಮಾಡಿದ್ದೀನಿ. ಹಿಂದೆ ತುಂಬಾನೇ ಸ್ಟಾಕ್ ಪ್ರೈಸ್ ಜಾಸ್ತಿ ಇತ್ತು. ಆನಂತರ ಕಾರ್ಪೊರೇಟ್ ಆಕ್ಷನ್ ಕಾರಣಕ್ಕೆ ಪ್ರೈಸ್ ಅಡ್ಜಸ್ಟ್ ಆಗಿದೆ. ಇನ್ ಕೇಸ್ ಹಳೆ ವಿಡಿಯೋ ನೋಡಿದ್ರೆ ನಿಮಗೆ ಜಾಸ್ತಿ ಪ್ರೈಸ್ ನೋಡ್ಲಿಕ್ಕೆ ಸಿಗುತ್ತೆ. 4200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. FIIs holding ನೋಡಬಹುದು, ನಿಯರ್ಲಿ 3% ಇದ್ದವರು 5.39%ಗೆ ಅಪ್ ಮಾಡಿದ್ದಾರೆ. DIIs ಕೂಡ ಒಳ್ಳೆ ಪ್ರಮಾಣದ ಹೋಲ್ಡಿಂಗ್ ಅನ್ನು ಇಟ್ಟಿದ್ದಾರೆ. ಮೋರ್ ದನ್ 20% ಹೋಲ್ಡಿಂಗ್ DIIs ಇದೆ. ಬಟ್ ಲಾಸ್ಟ್ ಕ್ವಾರ್ಟರ್ಗೆ ಕಂಪೇರ್ ಮಾಡಿದ್ರೆ ಖಂಡಿತ ರೆಡ್ಯೂಸ್ ಮಾಡಿದ್ದಾರೆ ಸ್ಟೇಕ್ ಅನ್ನು ನೋಡಬಹುದು. ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಆಗಿದೆ. ಪ್ರೊಮೋಟರ್ ಹೋಲ್ಡಿಂಗ್ 50.59% ಇದೆ. ಇಲ್ಲಿ FIIs stake hike ಅನ್ನ ಮಾಡಿದ್ದಾರೆ, ಸ್ಟಡಿ ಮಾಡಬಹುದು. ನಂತರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ 22% ಇದೆ. ಬಟ್ ಹೈಯಿಂದ ಚೆನ್ನಾಗಿ ಕರೆಕ್ಷನ್ ಆಗಿದೆ ನೋಡಬಹುದು. ಮೋರ್ ದೆನ್ 36% ಕರೆಕ್ಷನ್ ಆಗಿದೆ. 5 ಇಯರ್ಸ್ ಅಲ್ಲಿ 61% ಕಾಣ್ತಾ ಇದೆ. ಬಟ್ ಇಲ್ಲಿ ಏಪ್ರಿಲ್ 2023 ಇಂದ ಚಾರ್ಟ್ ಅವೈಲೇಬಲ್ ಇದೆ BSE website ಅಲ್ಲಿ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ company Paras defence and space technologies, 4200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. FIIs stake ನೋಡಬಹುದು, 3.46 ಇಂದ 4.84%ಗೆ ಹೈಕ್ ಮಾಡಿದ್ದಾರೆ. DIIs ಕೂಡ ಹೈಕ್ ಮಾಡಿದ್ದಾರೆ ನೋಡಬಹುದು, 0.63 ಇಂದ 1.48%ಗೆ ಹೈಕ್ ಮಾಡಿದ್ದಾರೆ. ಇಬ್ಬರು ಕೂಡ ಪಾರಸ್ ಡಿಫೆನ್ಸ್ ಅಲ್ಲಿ ಸ್ಟೇಕ್ ಹೈಕ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ 33% ಇದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಇಲ್ಲೂ ಕೂಡ ಮೋರ್ ದೆನ್ 35% ಕರೆಕ್ಷನ್ ಆಗಿದೆ. 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. 2021 ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಇಲ್ಲಿವರೆಗೂ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಪಾರಸ್ ಡಿಫೆನ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಸಿಗ್ನಿಟಿ ಟೆಕ್ನಾಲಜೀಸ್ ಲಿಮಿಟೆಡ್ ಇವತ್ತು 4.25% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 4300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಕೋಫೋರ್ಜ್ ಅಂಡರ್ ಬರುವಂತಹ ಕಂಪನಿ, ಪೇರೆಂಟ್ ಆರ್ಗನೈಸೇಷನ್ ನೋಡಬಹುದು ಕೋಫೋರ್ಜ್ ಲಿಮಿಟೆಡ್. ಇಲ್ಲಿನ ಹೋಲ್ಡಿಂಗ್ ನೋಡಬಹುದು, 4.64 ಇಂದ 8.25%ಗೆ ಹೈಕ್ ಮಾಡಿದ್ದಾರೆ. DIIs ಕೂಡ ಒಳ್ಳೆ ಪ್ರಮಾಣದಲ್ಲಿ ಹೈಕ್ ಮಾಡಿದ್ದಾರೆ. 2% ಇದ್ರು ಅನಂತರ 7%, ಈಗ 10.5% ನಿಯರ್ಲಿ. ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಒಳ್ಳೆ ಸ್ಟೇಕ್ ಹೈಕ್ ಅನ್ನ ಇಬ್ರು ಕೂಡ ಮಾಡಿದ್ದಾರೆ ಇಲ್ಲಿ ನೋಡಬಹುದು. ಜೊತೆಗೆ ಪ್ರಮೋಟರ್ಸ್ ಕೂಡ ನೋಡಬಹುದು, 22.68 ಇದ್ದರು 55% ಬಂದಿದ್ದಾರೆ. ಬಹುಶಃ ಪಬ್ಲಿಕ್ ಲಿಸ್ಟ್ ಅಲ್ಲಿ ಇದ್ದಂತವ್ರನ್ನ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿದೆಯೇನೋ ಗೊತ್ತಿಲ್ಲ, ಬಟ್ ಅಂತೂ ಸ್ಟೇಕ್ ಈ ರೀತಿ ಬದಲಾಗಿದೆ. ಸೊ ಸಿಗ್ನಿಟಿ ಟೆಕ್ನಾಲಜೀಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 60% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 500% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, 239% ರಿಟರ್ನ್ಸ್ ಅನ್ನು ಇಲ್ಲಿವರೆಗೂ ಕೊಟ್ಟಿದೆ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಸಿಗ್ನಿಟಿ ಟೆಕ್ನಾಲಜೀಸ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಸಹ ಸ್ಟಡಿ ಮಾಡಬಹುದು. ಎಲ್ಲವೂ ಕೂಡ ಸ್ಟಡಿ ಮಾಡಿ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೆ ಅಂತ ಕಡೆ ಇನ್ವೆಸ್ಟ್ ಮಾಡಿ. ಎಲ್ಲೂ ಬೆಸ್ಟ್ ಅನಿಸ್ಲಿಲ್ವಾ ಎಲ್ಲವನ್ನು ಇಗ್ನೋರ್ ಮಾಡಿ. ಯಾಕೆಂದ್ರೆ ಎಸ್ಪೆಷಲಿ ಈ ರೀತಿಯ ಸನ್ನಿವೇಶದಲ್ಲಿ, ಅಂದ್ರೆ ಕಂಟಿನ್ಯೂಸ್ ಸೆಲ್ಲಿಂಗ್ ಮಾಡ್ತಿರುವಂತ ಸಂದರ್ಭದಲ್ಲೂ ಕೂಡ ಒಂದು ಕಡೆ ಸ್ಟೇಕ್ ಹೈಕ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಏನಾದ್ರು ಸ್ಪೆಷಲ್ ಕಾರಣಗಳು ಇರಲೇಬೇಕು. ಹಾಗಾಗಿ ಕಂಪನಿಗಳನ್ನ ಸ್ಟಡಿ ಮಾಡಿದ್ರೆ ನಮಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಡಬೇಕು. ಜಸ್ಟ್ ಕಾಪಿ ಪೇಸ್ಟ್ ಮಾಡೋದ್ರಿಂದ ಏನು ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅವ್ರು ಯಾವಾಗ ಬೇಕಾದ್ರೂ ಎಕ್ಸಿಟ್ ಆಗ್ಬೋದು. ಎಕ್ಸಿಟ್ ಆದಾಗ ನಮಗೆ ಗೊತ್ತಾಗದೆ ತುಂಬಾ ದಿನದ ನಂತರ ಎಕ್ಸಿಟ್ ಆದ್ಮೇಲೆ. ಹಾಗಾಗಿ ಬ್ಲೈಂಡ್ಲಿ ಫಾಲೋ ಮಾಡೋದಕ್ಕಿಂತ ಕಂಪನಿಗಳನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಂಡ್ರೆ ಆ ಕಂಪನಿ ಬಗ್ಗೆ ಅದರಲ್ಲಿರುವಂತಹ ಪ್ಲಸ್ ಮೈನಸ್ ಬಗ್ಗೆ ನಮಗೆ ಗೊತ್ತಿದ್ದಾಗ ಡಿಸಿಷನ್ ತಗೊಳಕ್ಕೆ ಈಸಿ ಆಗುತ್ತೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.